Welcome to Hi Jamkhandi channel. Hi Jamkhandi ಚಾನಲ್ಗೆ ಸ್ವಾಗತ ಸುಸ್ವಾಗತ.
ನರಸಿಂಹ ಫಲಾಜ್ಞಾನ ಮತದ್ವಾಂತ ದಿವಾಕರಃ ಜಯತ್ಮ ತಪಜ್ಞಾನ ಸಶಕ್ತಿ ಪಯೋನಿಧಿ. ಇದು ನಮ್ಮ ಶೂರ್ಪಾಲಿ ದೇವಸ್ಥಾನದ ಜಾತ್ರೆ ರೀ. ಆ್ಯಕ್ಚುಲಿ ದಶಮಿ ಹಿಡಿದು ಚಾಲೂ ಆಗ್ತಾರೆ. ಅಂದ್ರೆ ಉತ್ಸವ ಮೂರ್ತಿ ಇದ್ರೊಳಗೆ ಇಟ್ಟಿರ್ತದೆ ರೀ, ಊರೊಳಗೆ ಇಟ್ಟಿರ್ತದೆ. ಆ ಉತ್ಸವ ಮೂರ್ತಿ ಪ್ರಾಣದೇವರ ಗುಡಿ ಮುಂದೆ ಒಯ್ದು ಪಂಚಾಮೃತ ಅಭಿಷೇಕ ಮಾಡ್ಕೊಂಡು ಅದನ್ನೆಲ್ಲ ಊದಸ್ಕೋತ ಮೆರೆಸೋತ ಆಮೇಲೆ ಇಲ್ಲಿ ಇದಕ್ಕೆ ಗುಡಿಗೆ ತೊಗೊಂಡು ಬರ್ತೀವಿ ರೀ. ಇಲ್ಲಿ ಗುಡಿ ಒಳಗೆ ಬಂದ ಬಂದ ಬಳಿಕ ಮತ್ತು ಉತ್ಸವ ಮೂರ್ತಿ ಅಂದ್ರೆ ನರಸಿಂಹ ದೇವ್ರದ್ದು ಅಷ್ಟೇ ಅಲ್ರಿ, ವೆಂಕಟೇಶ ದೇವರು, ಶ್ರೀದೇವಿ, ಭೂದೇವಿ ಇವ್ರದ್ದೆಲ್ಲ ಪಂಚಾಮೃತ ಅಭಿಷೇಕ ಆಗಿ ಆಮೇಲೆ ಇಲ್ಲಿ ಹೋಮ ಹಾಕ್ತಾರೆ. ಹೋಮ ಬಲಿ ಹಾಕೋದು ಇವೆಲ್ಲ ಪ್ರೋಗ್ರಾಮ್ ಚಾಲೂ ಆಗ್ತಾವ್ರಿ. ಇದು ಆದ ನಂತರ ರೀ ದಶಮಿ ದಿವಸ ಮುಗಿದ ನಂತರ ಮಂದ ಏಕಾದಶಿ, ದ್ವಾದಶಿ, ಆಮೇಲೆ ಮುಂದೆ ಈ ಸಲ ನರಸಿಂಹ ಜಯಂತಿ, ಅದರ ನಂತರ ನಾಳೆ ಒಂದು ತಿಥಿ ಇದು ರೀ, ಆಮೇಲೆ ಹುಣ್ಣಿಮೆ ದಿವಸ, ಇವೆಲ್ಲ ದಿವಸ ಹೋಮ ಇರ್ತದೆ ರೀ. ಇವತ್ತಿನ ದಿವಸ ನರಸಿಂಹ ಜಯಂತಿ ಇಲ್ಲಿ ಸಾವಿರಾರು ಭಕ್ತರು ಬಂದಿದ್ದಾರೆ ರೀ. ಈಗ ಸಂಜೆನೊಳಗೆ ನರಸಿಂಹ ಜಯಂತಿ ಇನ್ನು ಒಂದು ಐದು ಮಿನಿಟ್ನೊಳಗೆ ಐದು ಮಿನ್ ಮಿನಿಟಿದ್ಕಿಂತ ಮೊದಲೇ ಆಗಿದೆ ರೀ. ಇನ್ನೆಲ್ಲ ನೈವೇದ್ಯ ಆಗೋದು ಹಾಗೆ ಎಲ್ಲರಿಗೂ ಪ್ರಸಾದ ಇದನ್ನು ಮಾಡ್ಲಿಕ್ಕೆ ಬರ್ತದೆ. ಆಮೇಲೆ ನಾಳೆಯಿಂದ ನಾಡಿದ್ದು ರಥೋತ್ಸವ ಆಗ್ತದೆ ರೀ. ಬೇರೆ ಬೇರೆಯಿಂದ ಮಹಾರಾಷ್ಟ್ರದಿಂದ, ಕರ್ನಾಟಕದಿಂದ, ಆಂಧ್ರದಿಂದ, ಈ ಎಲ್ಲ ಊರಿಂದ ಭಕ್ತಾದಿಗಳು ಬರ್ತಾರೆ. ಭಕ್ತಾದಿಗಳು ಬಂದ ಶ್ರೀ ಲಕ್ಷ್ಮೀ ನರಸಿಂಹ ದೇವರ ಆಶೀರ್ವಾದ ತಗೊಂಡ ಅವರ ಅನುಗ್ರಹ ಅಂತ ಎಲ್ಲರೂ ಬೇಡ್ಕೊಂಡ ತಮ್ಮ ತಮ್ಮ ಸ್ಥಳಕ್ಕೆ ಹೋಗ್ತಾರೆ. ಅದ್ರ ಮರುದಿವಸ ಗೋಪಾಲ ಕೌಲಿ ಇರ್ತದೆ ರೀ. ನಮ್ಮ ಸ್ಥಾಯಿಕ ಊರವರೆಲ್ಲ ಶೂರ್ಪಾಲಿ ಗ್ರಾಮಸ್ಥರು ಮತ್ತು ಉಳಿದ ಆಜುಬಾಜುಕಿನ ಗ್ರಾಮಸ್ಥರೆಲ್ಲ ಅದ್ರೊಳಗೆ ಬಂದು ಪಾರ್ಟಿಸಿಪೇಟ್ ತಗೋತಾರೆ. ಅದರ ನಂತರ ಮರುದಿವಸ ಏನದ ರೀ, ಹದಿನಾಲ್ಕನೇ ತಾರೀಕ ಮತ್ತು ಪಂಚಾಮೃತ ಅಭಿಷೇಕ ಅದು ಎಲ್ಲ ಮುಗ್ಸ್ಕೊಂಡು ಆಮೇಲೆ ದೇವ್ರನ್ನ ಮತ್ತೆ ಈ ಹೆಂಗೆ ಮೊದಲನೇ ದಶಮಿ ದಿವಸ ಊರ ಒಳಗಿನ ತಂದಿರ್ತದಲ್ರಿ, ಅದೇ ರೀತಿ ಓಕಳಿ ಆಡ್ಕೊತ ಮತ್ತು ನರಸಿಂಹ ದೇವ್ರನ್ನ ಒಯ್ದ ಮತ್ತು ಗ್ರಾಮದೊಳಗೆ ಶೂರ್ಪಾಲಿ ಗ್ರಾಮದೊಳಗೆ ನರಸಿಂಹ ದೇವ್ರ ಮೂರ್ತಿಯನ್ನು ಇಡಲಾಗ್ತದೆ ರೀ. ಈ ರೀತಿ ಇಲ್ಲಿ ಉತ್ಸವ ಜರುಗ್ತದೆ. ಇಲ್ಲಿ ಹೋಮ ಹವನಕ್ಕೆ ಭಾಳ ಮಹತ್ವ ಅದ ರೀ. ಎಷ್ಟಂದ್ರೆ ಉಳಿದದ್ದು ಏನು ಡಾಂಬಿಕ ಇದರಕ್ಕಿಂತ ಇಲ್ಲಿ ಹೋಮ ಹವನಕ್ಕೆ ಭಾಳ ಮಹತ್ವ ಕೊಟ್ಟದ್ರಿ. ಅದರಿಂದ ಈ ನರಸಪ್ಪನ ಅನುಗ್ರಹ ಎಲ್ಲ ಭಕ್ತಾದಿಗಳಿಗೆ ಆಗಲಿ ಅಂತೇಳಿ ನಾವು ದೇವಸ್ಥಾನ ಕಮಿಟಿಯಿಂದ ನರಸಿಂಹ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೇವೆ. ನಮಸ್ಕಾರ.
ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಉತ್ಸವದಲ್ಲಿ ಪ್ರತಿಷ್ಠಾಪನೆ ಮಾಡುವಂತಹ ದೇವತೆಗಳು ನವಗ್ರಹ ಕಳಶ, ನವಗ್ರಹ ದೇವತೆಗಳು ರವಿ ಮತ್ತು ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನೇಶ್ವರ, ರಾಹು, ಕೇತು, ಅಷ್ಟದಿಕ್ಪಾಲಕ ದೇವತೆಗಳು ಎಲ್ಲರೂ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಾರೆ. ನಾಳೆಗೆ ಬೆಳಗ್ಗೆ ನವಗ್ರಹ ಹೋಮ ಇರುತ್ತದೆ. ಅದೇ ರೀತಿ ಇಲ್ಲಿ ಮಂಟಪ ದೇವತಾ ಸ್ಥಾಪನವನ್ನು ಮಾಡಿರ್ತಾರೆ. ಅದೇ ರೀತಿ ಇಲ್ಲಿ ಈಶಾನ್ಯ ಕಳಶವನ್ನು ಪ್ರತಿಷ್ಠಾಪನವನ್ನು ಮಾಡಿರ್ತಾರೆ. ಇದು ಗೋಪಾಲ ಕವಲಿಯ ದಿವಸ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿ ವಿಸರ್ಜನೆಯನ್ನು ಮಾಡಿ ಗೋಪಾಲ ಕವಲಿಯನ್ನು ಮಾಡುತ್ತಾರೆ.
ಲಕ್ಷ್ಮೀರಮಣ ಗೋವಿಂದ, ಭಕ್ತವತ್ಸಲ ಸ್ವಾಮಿ ಗೋವಿಂದ. ಲಕ್ಷ್ಮೀರಮಣ ಗೋವಿಂದ, ಭಕ್ತವತ್ಸಲ ಸ್ವಾಮಿ ಗೋವಿಂದ. ಲಕ್ಷ್ಮೀರಮಣ ಗೋವಿಂದ, ಭಕ್ತವತ್ಸಲ ಸ್ವಾಮಿ ಗೋವಿಂದ ಗೋವಿಂದ, ಭಕ್ತವತ್ಸಲ ಸ್ವಾಮಿ ಗೋವಿಂದ.
ನರಸಿಂಹೋಖಿಲ ಜ್ಞಾನ ಮತಧ್ವಾಂತ ದಿವಾಕರಃ ಜಯತ್ಯಂತ್ಯ ಸುಜ್ಞಾನ ಸುಖಶಕ್ತಿ ಪಯೋನಿಧಿ. ದಿನಾಂಕ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರರಂದು ಶ್ರೀ ಕ್ಷೇತ್ರ ಶೂರ್ಪಾಲಯದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹದೇವರ ಭವ್ಯ ರಥೋತ್ಸವ.
ನರಸಿಂಹದೇವರ ರಥೋತ್ಸವ ಇದು ಆನಂದಪೂರಿತ ಮಹೋತ್ಸವ. ಆಗಿ ಹುಣ್ಣಿಮೆ ದಿನ ಶೂರ್ಪಾಲಯದಲ್ಲಿ ದಿವ್ಯ ಮಂಗಳ ರಥೋತ್ಸವ, ನರಸಿಂಹದೇವರ ರಥೋತ್ಸವ.
ಈ ರಥೋತ್ಸವಕ್ಕೆ ಎಲ್ಲರೂ ಆಗಮಿಸಿ ಬನ್ನಿ ನಮ್ಮ ಮಂದಿರದ ಜಾತ್ರೆಗೆ, ಬನ್ನಿ ನಮ್ಮೂರ ಜಾತ್ರೆಗೆ.
ಲಕ್ಷ್ಮೀರಮಣ ಗೋವಿಂದ. ಲಕ್ಷ್ಮೀರಮಣ ಗೋವಿಂದ. ಲಕ್ಷ್ಮೀರಮಣ ಗೋವಿಂದ.